ಬೇವಿನ ಹಿಂಡಿ ಏನಿದೆ ಅದನ್ನ ಸುರ್ಕೊಂಡಿದ್ದೀವಿ. ಇದು ಬಂದು ನ್ಯೂಟ್ರಿ ಕಿಟ್ಟು. ನ್ಯೂಟ್ರಿ ಕಿಟ್ಟಲ್ಲಿ 30 kg ಇರುತ್ತೆ ಈ ನ್ಯೂಟ್ರಿ ಕಿಟ್ ಬಂದು. ಅದರೊಳಗಡೆ 6 ಬ್ಯಾಗ್ ಇರುತ್ತೆ ಅಂತ ಹೇಳಿದೆ. ಅದರಲ್ಲಿ ಏನೇನಿದೆ ಅಂತ ಹೇಳ್ತೀನಿ ಬನ್ನಿ ಇವಾಗ ಎಷ್ಟು kg ಇರುತ್ತೆ ಅಂತ. ಇದು ಬಂದು ಮೆಗ್ನೀಷಿಯಂ ಸಲ್ಫೇಟ್ ಬರುತ್ತೆ. ಇದು ಬಂದು 10 kg ಇರುತ್ತೆ. ಅದನ್ನು ಸುರ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಿಮಗೆ ಫೆರಾಕ್ಸ್ ಸಲ್ಫೇಟ್ ಬಂದು 10 kg ಬರುತ್ತೆ. ಅದಾದಮೇಲೆ ನಿಮಗೆ ಜಿಂಕ್ ಬಂದು 5 kg ಬರುತ್ತೆ. ಅದಾದಮೇಲೆ ಇದು ಬಂದು ಬೋರಾನು, ಇದು ಬಂದು 2 kg ಇರುತ್ತೆ. ಇದು ಬಂದು ಮ್ಯಾಂಗನೀಸ್ ಸಲ್ಫೇಟ್ ಅಂತ, ಇದು 2 kg ಇರುತ್ತೆ. ಇದು ಬಂದು ಪೊಟ್ಯಾಷಿಯಂ ಹ್ಯೂಮೇಟ್ ಅಂತ, ಇದು ಬಂದು 1 kg ಇರುತ್ತೆ. ಇಷ್ಟನ್ನು ನಾವು ಮಿಕ್ಸ್ ಮಾಡಿ ಶುಂಠಿ ಬೆಳೆಗೆ, ನಾವು ನಾಳೆ ಶುಂಠಿ ಹಾಕೋದ್ರಿಂದ ನಾಳೆ ಶುಂಠಿ ಬೆಳೆಗೆ ಮಿಕ್ಸ್ ಮಾಡ್ತಾ ಇದೀವಿ. ರಿಸಲ್ಟು ಚೆನ್ನಾಗಿ ಬರುತ್ತೆ. ನೀವು ಮಿಕ್ಸ್ ಮಾಡಿ ಚೆನ್ನಾಗಿ ಹಾಕಿ.